ತುಂಬಾ ಜನ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ Vijay Raaghu. ಸದ್ಯಕ್ಕೆ ಇವತ್ತು ಅವರ ಹುಟ್ಟಿದ ಹಬ್ಬ, 45ನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಎಲ್ ಮಾಡಿದ್ದಾರೆ ಗೊತ್ತಾ? ಸ್ಪೆಷಲ್ ಆಗಿ ಗೋವಾದಲ್ಲಿ ಆಚರಣೆ ಮಾಡಿದ್ದಾರೆ. ಎಸ್ ಹೌದು, Vijay Raaghu ಅವರು ಮಗನೊಟ್ಟಿಗೆ ಅಂದ್ರೆ ಮಗ ಶೌರ್ಯನೊಟ್ಟಿಗೆ ಗೋವಾದಲ್ಲಿ ಅದ್ಭುತ ಸಮಯವನ್ನ ಕಳೀತಾ ಇದ್ದಾರೆ. ಸೊ ಒಂದು ಬರ್ತ್ಡೇ ಅನ್ನು ಕೂಡ ಅಲ್ಲೇ ಆಚರಣೆ ಮಾಡಿದ್ದು, ಮಗ ತುಂಬಾ ಚೆನ್ನಾಗಿ ಸರ್ಪ್ರೈಸ್ ಆಗಿ ಒಂದು ಕೇಕ್ ಅನ್ನು ಕೂಡ ತಗೊಬಂದು ಒಂದು ಹೋಟೆಲ್ ರೂಮ್ ನಲ್ಲಿ ಕೇಕ್ ಅನ್ನು ಕೂಡ ಕಟ್ ಮಾಡಿಸಿ ಅದ್ಭುತವಾಗಿಯೂ ಕೂಡ ತಂದೆಗೆ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಯಾಕೆಂದ್ರೆ Vijay Raaghu ಒಬ್ರು ಮತ್ತೆ Shourya ಇಬ್ಬರು. ಯಾಕೆಂದ್ರೆ ಸ್ಪಂದನ ಅವರನ್ನ ಕಳ್ಕೊಂಡ್ಮೇಲಂತೂ Vijay Raaghu ಬಹಳಷ್ಟು ಕುಗ್ಗಿ ಹೋಗಿದ್ರು. ಆ ಒಂದು ಟೈಮ್ ನಲ್ಲಿ ಮಗ ಶೌರ್ಯನೇ ಸಪೋರ್ಟ್ ಆಗಿ ಬೆನ್ನೆಲುಬಾಗಿ ನಿಂತಿದ್ದು. ಅದೇ ರೀತಿ ಶೌರ್ಯನಿಗೆ Vijay Raaghu ಅವರು ಸಪೋರ್ಟ್ ಆಗಿ ನಿಲ್ತಾರೆ. ಸೊ ಈ ರೀತಿ ಅವರ ಒಂದು ಒಡನಾಟ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ, ಪ್ರತಿಯೊಬ್ಬರು ಸಹ ನೋಡಿರ್ತಾರೆ. ಇದೀಗ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲರೂ ಕೂಡ ವಿಶ್ ಮಾಡ್ತಿದ್ದಾರೆ. ನೀವು ಕೂಡ ವಿಶ್ ಮಾಡೋದನ್ನ ಮರಿಬೇಡಿ. ತುಂಬಾ ಜನ ಅಭಿಮಾನಿಗಳನ್ನ ಸಂಪಾದನೆ ಮಾಡಿದ್ದಾರೆ Vijay Raaghu. Vijay Raaghu ಅವರಿಗೆ ಎಲ್ಲಾ ಕಡೆಯಿಂದ ಕೂಡ ಒಂದು ರೀತಿಯಲ್ಲಿ ಜನರು ಕೂಡ ಮೆಸೇಜ್ ಮಾಡಿ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇನೆ ಸಾಕಷ್ಟು ಇವರ ಫ್ರೆಂಡ್ಸ್ ಗಳು, ಬೇರೆ ಬೇರೆ ಚಿತ್ರರಂಗದವರು, ಕಲಾವಿದರು ಕೂಡ ಶುಭಾಶಯಗಳನ್ನ ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಬಹಳಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ತಗೊಂಡ್ಬರ್ತಾ ಇದ್ದಾರೆ. ವಿಭಿನ್ನವಾದಂತಹ ಸಿನಿಮಾ ಇವರು ಯಾವಾಗಲೂ ಕೂಡ ಮಾಡೋದು. ಸೊ ಹೀಗಾಗಿ ವಿಶ್ ಮಾಡೋದನ್ನ ಮರಿಬೇಡಿ. ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ.